ಯಾವುದೋ ಒಂದು ಕೆಲಸದ ಮೇಲೆ ಇಕ್ಕೇರಿ ರೋಡಲ್ಲಿ ಹೋಗ್ತಾ ಇದ್ವಿ. ಗಮ್ ಅಂತ ಗೋಬಿ ಸ್ಮೆಲ್ ಬಂತು ಅಂತ ಆ ಕಡೆ ಈ ಕಡೆ ಸುತ್ತಲೂ ನೋಡಿದರೆ ನಮ್ಮ ಕಣ್ಣಿಗೆ ಬಿದ್ದಿದ್ದೆ ಮಂಜುಶ್ರೀ ಗೋಬಿ ಸೆಂಟರ್. ಅಲ್ಲಿನ ಆ್ಯಂಬಿಯನ್ಸು, ಆ ಲೈಟಿಂಗ್ಸು, ಅವ್ರ ಗೋಬಿ ಬಿಡೋ ಸ್ಟೈಲು ಅದೆಲ್ಲ ಸಖತ್ತಾಗಿದೆ. ಮತ್ತು ಗೋಬಿ ಮಾಡಿಸ್ಕೊಂಡು ತಿಂತಿದ್ರೆ ಕ್ರಿಸ್ಪಿಯಾಗಿ, ಮಸಾಲ ಜೊತೆ ಖಾರ ಖಾರವಾಗಿ, ಸ್ವೀಟ್ ಸ್ವೀಟಾಗಿ ಸೂಪರಾಗಿದೆ.
ಅಲ್ಲಲ್ಲ, thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
<laughs> ವಿವಾಹ ಭೋಜನವಿದು, <laughs> ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು.
ಗೋಬಿ ಗಜೇಂದ್ರ ಅಂದರೆ ನಿಮ್ಗೆ ಯಾರು ಬೇಕಾದ್ರೂ ಅಡ್ರೆಸ್ ಹೇಳ್ತಾರೆ, ಅಷ್ಟು ಫೇಮಸ್ ಇದೆ ಇವ್ರ ಹೆಸರು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ನೀವು ಒಂದು ಸಲ ಸಾಗರದಲ್ಲಿ ಮಸ್ಟ್ ವಿಸಿಟ್ ಮಾಡಲೇಬೇಕು. ಆ ಥರ ಒಂದು ಟೇಸ್ಟ್ ಇದೆ, ಆ ಥರ ಒಂದು ಆ್ಯಂಬಿಯನ್ಸ್ ಇದೆ. ಈವ್ನಿಂಗ್ ಟೈಮಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ ಒಂದು ರೌಂಡ್ ಹೋಗಿ ಬಂದರೆ ರಿಫ್ರೆಶ್ ಆಗಿಬಿಡ್ತೀರಾ, ಅಷ್ಟು ಸಖತ್ತಾಗಿದೆ ಗೋಬಿ.
ಹಲೋ, ಬರ್ತೀವಿ ಇನ್ನೊಂದು 10 ನಿಮಿಷ, 10 ನಿಮಿಷ, ಕಾಲು ಗಂಟೆ.